ಕೈಗೆ, ಕೆಲವು ನಾಯಕರುಗಳ ಕೈಗೆ ಮೈಕ್ ಸಿಕ್ಬಿಟ್ರೆ ಮೈ ಮೇಲೆ ದೆವ್ವ ಬಂದಂಗೆ ಮಾತಾಡ್ತಾರೆ. ನಮ್ಮ ಜಗದೀಶ್ ಚೌಧರಿ ಅವರು ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ಒಂದು ಭಾಷಣ ಮಾಡಬೇಕಾದ್ರೆ ಮಾತನಾಡ್ತಾರೆ, ಶಿವಕುಮಾರ್ ಸ್ವಾಮೀಜಿಯವರ ಪ್ರತಿಮೆಯನ್ನ ವೀರಾಪುರ ಗ್ರಾಮದಲ್ಲಿ ನಿರ್ಮಾಣ ಮಾಡುತ್ತೆ ಅಂತ ಹೇಳಿ ಚಾಲನೆ ಕೊಟ್ಟರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವೀರಾಪುರ ಗ್ರಾಮದಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ಪ್ರತಿಮೆ ನಿರ್ಮಾಣ ಮಾಡಲಿಕ್ಕೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಬಜೆಟ್ ನಲ್ಲಿ ಇಪ್ಪತ್ತೈದು ಕೋಟಿ ಅನುದಾನವನ್ನ ಘೋಷಣೆ ಮಾಡಿ ಅದರಲ್ಲಿ ಹನ್ನೆರಡೂವರೆ ಕೋಟಿ ಅನುದಾನವನ್ನ ರಿಲೀಸ್ ಮಾಡಿದರು. ಆ ಕಾರ್ಯಕ್ಕೆ ಯಡಿಯೂರಪ್ಪ ಅವರನ್ನ ಕರ್ಕೊಂಡು ಬಂದು ವೀರಾಪುರ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅದಕ್ಕೆ ಚಾಲನೆಯನ್ನ ಕೊಟ್ಟರು. ಅದು ಒಟ್ಟು ಮೂರು ಮುಕ್ಕಾಲು ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿತ್ತು. ಶಿವಕುಮಾರ್ ಸ್ವಾಮೀಜಿಯವರ ಅನುಯಾಯಿಗಳು ನಾವೆಲ್ಲ ಏನಿದ್ದೀವಿ, ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿಗೆ ಅತಿ ಹೆಚ್ಚು ಮತವನ್ನು ಕೊಡೋದ್ರ ಮುಖಾಂತರ ಅದಕ್ಕೆ ಕೈ ಹಿಡಿದು ಅದಕ್ಕೆ ಅದರ ಬೆನ್ನೆಲುಬಾಗಿ ನಾವೆಲ್ಲ ನಿಂತಿದ್ದೀವಿ. ಶಿವಕುಮಾರ್ ಸ್ವಾಮೀಜಿ ಅನುಯಾಯಿಗಳು ಜಾಸ್ತಿ ನಾವು ಏನಿದ್ದೀವಿ, ಅವರೆಲ್ಲರಿಗೂ ಕೂಡ ಎಂಬತ್ತು ಪರ್ಸೆಂಟ್ ಅಧಿಕ ಮತವನ್ನ ಭಾರತೀಯ ಜನತಾ ಪಾರ್ಟಿಗೆ ಕೊಟ್ಟು ಅವರಿಗೆ ಬೆನ್ನೆಲುಬಾಗಿ ಪಾರ್ಟಿ ನಿಲ್ಲಿಕ್ಕೆ ಸಹಕಾರ ಆದಂತಹ ಒಂದು ಸಮಾಜದ ನಮ್ಮ ಗುರುಗಳಿಗೆ ಇಪ್ಪತ್ತೈದು ಕೋಟಿ ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿ ಹೇಳಿದ್ರು. ಇಪ್ಪತ್ತೈದು ಪೈಸೆನೂ ಕೂಡ ರಿಲೀಸ್ ಮಾಡಲಿಲ್ಲ ಮೂರು ಮುಕ್ಕಾಲು ವರ್ಷದಲ್ಲಿ. ಹನ್ನೆರಡೂವರೆ ಕೋಟಿ ಕುಮಾರಸ್ವಾಮಿ ಅವರು ಏನ್ ರಿಲೀಸ್ ಮಾಡಿದ್ರು, ಆ ಅಷ್ಟೇ ಹಣವನ್ನ ಇಲ್ಲಿನ ತನಕನೂ ಕೂಡ ಖರ್ಚು ಮಾಡಿಲ್ಲ. ಈಗ ಅದು ನೆನೆಗುದಿಗೆ ಬಂದಿರ್ತಕ್ಕಂಥದ್ದು. ಚೌಧರಿ ಅವರು ಹೇಳಿದ್ರು, ಜಗದೀಶ್ ಚೌಧರಿ ಅವರು ನೂರ ಇಪ್ಪತ್ತೊಂದು ಕೋಟಿ ಹಣವನ್ನು ರಿಲೀಸ್ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದವರು ಬಂದ ಕೆಲಸ ನಿಲ್ಲಿಸಿದ್ದಾರೆ ಅಂತ ಹೇಳಿ. ಅವರು ಇದೇ ಹೋಬಳಿಗೆ ಸಂಬಂಧಪಟ್ಟಂತವರು. ಅವರು ಇದೇ ಹೋಬಳಿನಲ್ಲಿ ಇಲ್ಲೇ ಕರೀಲಿ, ನಾವು ಬಹಿರಂಗವಾಗಿ ಚರ್ಚೆ ಕೊಡ್ತೀವಿ. ಬಿಜೆಪಿ ಸರ್ಕಾರ ಏನಾದ್ರು ಒಂದು ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಏನೋ ದಾಖಲೆ ಬಿಡುಗಡೆ ಮಾಡಿದ್ರು ಅವರು. ನೀವು ಏನ್ ಹೇಳ್ತೀರಿ ಆ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಬದ್ಧ.
ಅವರು ಗ್ರಾ ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷರಾದ ನಂತರ ವೇದಿಕೆಗಳ ಮೇಲೆ ಮತ್ತು ಚುನಾವಣಾ ಪ್ರಚಾರದ ಭಾಷಣದ ಸಮಯದಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಶಿವಕುಮಾರ್ ಸ್ವಾಮೀಜಿಯವರ ಪ್ರತಿಮೆ ನಿರ್ಮಾಣ ಮಾಡಲಿದ್ರಲ್ಲಿ ಕಾಂಗ್ರೆಸ್ ಪಕ್ಷ ನಿರ್ಲಕ್ಷ್ಯವನ್ನು ತೋರಿ ಕೆಲಸವನ್ನು ನಿಲ್ಲಿಸಿದೆ. ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಪ್ಪತ್ತೈದು ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ದಳ ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಐವತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಒಟ್ಟು ನೂರ ಇಪ್ಪತ್ತೈದು ಕೋಟಿ ಅನುದಾನವನ್ನು ಆ ಪುತ್ಥಳಿ ನಿರ್ಮಾಣದ ಕಾರ್ಯಕ್ರಮಕ್ಕೋಸ್ಕರ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವರು ಸ್ವಾಮೀಜಿ ವಿಚಾರದಲ್ಲಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಕೆಲಸ ನಿಲ್ಲಿಸಿದ್ದಾರೆ ಅಂತ ಹೇಳಿ ಸ್ವಾಮೀಜಿಯ ಅನುಯಾಯಿಗಳು ಮಾಗಡಿ ತಾಲೂಕಿನಲ್ಲಿ ಮತ್ತೆ ನೆಲಮಂಗಲ ತಾಲೂಕಿನಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಲಕ್ಷಾಂತರ ಜನ ಇದ್ದಾರೆ ಸ್ವಾಮೀಜಿಗಳ ಅನುಯಾಯಿಗಳು. ಅವ್ರಿಗೆ ಅನುಯಾ ಆ ಅನುಯಾಯಿಗಳಿಗೆ ನೋವು ಉಂಟು ಮಾಡ್ತಕ್ಕಂಥ ಕೆಲಸ ಒಂದು, ಆ ಅನುಯಾಯಿಗಳ ದಾರಿ ತಪ್ಪಿಸ್ತಕ್ಕಂಥ ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನ ಅವರು ಮಾತನಾಡ್ತಕ್ಕಂಥದ್ರಲ್ಲಿ ನಾವು ಕಂಡು, ಆ ವಿಚಾರಕ್ಕೋಸ್ಕರ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಹೇಳಿ ಆ ಸಂಪೂರ್ಣವಾದ ಮಾಹಿತಿ ನನಗೆ ಗೊತ್ತಿದ್ದಕ್ಕೆ ನಾನು ಆ ವೇದಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಿದೆ.
ಕೆಲಸಕ್ಕೆ ಹಾಜರಾಗಿ ಅಂತ ಹೇಳಿ.
ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀವಿ ಅಂತ ಅವರು ಏನೋ ಜೋಶಲ್ಲಿ ಹೇಳಿರ್ಬೇಕು. ವೇದಿಕೆಯಲ್ಲಿ ಕೆಲವರಿಗೆ ಮೈಕ್ ಸಿಕ್ಕಿದ್ರೆ ಮೈ ಮೇಲೆ ದೆವ್ವ ಬಡ್ದಂಗೆ ಆಡ್ತಾರೆ, ಮಾರಮ್ಮ ಬಂದ್ಬಿಡ್ತಾರೆ ಕೆಲವರಿಗೆ ಮೈಕ್ ಸಿಕ್ಬಿಟ್ರೆ. ಆ ರೀತಿ ಅವ್ರು ಹೇಳಿರ್ಬೋದು. ಯಾಕೆಂದ್ರೆ ಇಪ್ಪತ್ತೈದು ಸಾವಿರ ಲೀಡ್ ಬರಲಿ ಸಂತೋಷ, ಜನ ಕೊಡೋದು ಅದನ್ನ, ನಾವು ಕೊಡೋ ಅಂಥದ್ದಲ್ಲ, ಜನ ತೀರ್ಮಾನ ಮಾಡ್ತಾರೆ. ಆ ಇಪ್ಪತ್ತೈದು ಸಾವಿರ ಲೀಡ್ ಬರಲಿಲ್ಲ ಅಂತಂದ್ರೆ ಏನ್ ಮಾಡಿರ್ತೀನಿ ಅಂತ ಅವ್ರು ಹೇಳಿದಾರೆ, ಆ ಕೆಲಸ ಮಾಡಕ್ ಅವ್ರು ರೆಡಿ ಆಗ್ಬೇಕು. ಯಾಕೆಂದ್ರೆ ನಾವ್ ಹೇಳಿದೀವಿ, ಹೆಂಗನಾಗ್ಲಿ ಒಂದ್ ಎರಡು ಜೊತೆ ಬಟ್ಟೆ ಹೊಲ್ಸ್ಕೊಂಡಿರಿ, ಮಾಡಿಕೊಂಡಿರಿ, ಅವ್ರು ಹೇಳಿರೋ ಕೆಲಸ ಅವ್ರು ಮಾಡ್ಲಿ. ಆಮೇಲೆ ಇಪ್ಪತ್ತೈದು ಸಾವಿರ ಲೀಡ್ ಆಗ್ಲಿಲ್ಲ ಅಂತ ಅಂದ್ರೆ ಅವ್ರು ಏನ್ ಹೇಳಿದಾರಲ್ಲ ಆ ಕೆಲಸ ಅದು ಹೇಳಿದಾರೆ ಅವರು, ನಾನು ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ.
ವಾಚ್ಮ್ಯಾನ್ ಬಟ್ಟೆ ಹೊಲ್ಸ್ಕೊಳ್ಳಿ. ಅಲ್ಲ.
ಅದಕ್ಕೆ ಎರಡು ಜೊತೆ ಮುಂಚೆನೆ ಬಟ್ಟೆ ಹೊಲ್ಸ್ಕೊಳ್ಳಿ. ನಾವ್ ಯಾವ್ದು ಕೂಡ ಹೇಳಿಲ್ಲ ನಾವು ಲೀಡ್ ಬರ್ತೀವಿ ಅಂತ. ನಾವು ಭರವಸೆಯನ್ನ ಮೂಡಿಸಿದೀವಿ ಜನರಲ್ಲಿ. ಆ ಭರವಸೆಗೆ ತಕ್ಕನಾಗಿ ಹತ್ತು ತಿಂಗಳಲ್ಲಿ ಶಾಸಕರು ಈ ಕ್ಷೇತ್ರದ ಜನತೆಯ ಭರವಸೆಯನ್ನ ಮೂಡಿಸಿದ್ದಾರೆ, ಕೆಲಸ ಮಾಡ್ತಾರೆ ಇವರು ಅಂತ ಹೇಳಿ. ಆ ಭರವಸೆಗೆ ಮತವನ್ನು ಕೊಡ್ಲಿ. ಮುಂದಿನ ಸಾರಿ ನಾವು ಈ ಭರವಸೆಯನ್ನು ಈ ಚುನಾವಣೆಯಲ್ಲಿ ಕೊಟ್ಟಿದ್ದೀವಿ. ಇನ್ನು ನಾಲ್ಕು ವರ್ಷದಲ್ಲಿ ತಿರುಗಿ ಎಂ ಎಲ್ ಎ ಚುನಾವಣೆ ಬರುತ್ತೆ, ಐದು ವರ್ಷಕ್ಕೊಂದ್ಸಾರಿ. ಅವ ಮತಯಾಚನೆ ಮಾಡಕ್ ಬಂದಾಗ ಜನರೇ ಪ್ರಶ್ನೆ ಮಾಡ್ಲಿ, ನಾವು ಅದಕ್ಕೆ ಉತ್ತರ ಕೊಡ್ತಕ್ಕಂಥದಕ್ಕೆ ರೆಡಿ ಆಗ್ತೀವಿ. ಈಗ ಜಗದೀಶ್ ಚೌಧರಿ ಅವರು ಇಪ್ಪತ್ತೈದು ಸಾವಿರ ಲೀಡ್ ಕೊಡೋದ್ರಲ್ಲಿ ಅವ್ರು ಮಗ್ನರಾಗ್ಲಿ, ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ.